Hi, hello, ನಮಸ್ಕಾರ ನಿಮ್ಮೆಲ್ಲರಿಗೂ ಯಶಸ್ ಟಾಕೀಸ್ಗೆ ಸ್ವಾಗತ. ನಾನು ವಿಶಾಲಾಕ್ಷಿ. paaruserial ಖ್ಯಾತಿಯ sridhar ಅವರ ಆರೋಗ್ಯ ಪರಿಸ್ಥಿತಿ ಚಿಂತಾಜನಕವಾಗಿದ್ದು, ಅವರೀಗ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸ್ತಾ ಇದ್ದಾರೆ ಅನ್ನುವಂಥ ವಿಚಾರ ಬಹುಶಃ ನಿಮ್ಗೀಗಾಗಲೇ ಗೊತ್ತಾಗಿರುತ್ತೆ. ಯಾಕಂದರೆ ಸಾಕಷ್ಟು ಜನ ಕಿರುತೆರೆ ಕಲಾವಿದರು ತಮ್ಮ ತಮ್ಮ ಸೋಷಿಯಲ್ ಪುಟಗಳಲ್ಲಿ sridhar ಅವರ ಆರೋಗ್ಯ ಪರಿಸ್ಥಿತಿ ಹದಗೆಟ್ಟಿರೋದ್ರ ಬಗ್ಗೆ, ಅವರಿಗೆ ಹಣಕಾಸಿನ ನೆರವು ಬೇಕಾಗಿರೋದ್ರ ಬಗ್ಗೆ ಪೋಸ್ಟ್ಗಳನ್ನು ಹಂಚ್ಕೊಳ್ತಾ ಇದ್ದಾರೆ, ವಿಡಿಯೋಗಳನ್ನು ಹಂಚ್ಕೊಳ್ತಾ ಇದ್ದಾರೆ. ಮೊದಲಿಗೆ ನಾವು ಕಮಲಿ ಸೀರಿಯಲ್ ಖ್ಯಾತಿಯ ನಿಂಗಿಯವರನ್ನು ನೆನಪು ಮಾಡ್ಕೊಳ್ಬೇಕು. ಯಾಕಂದರೆ ನಿಂಗಿಯವರು ಅಂದರೆ ಅಂಕಿತಾ ಅವರೇ ತಮ್ಮ ಸೋಷಿಯಲ್ ಪುಟದಲ್ಲಿ ಮೊದಲು ವಿಡಿಯೋವನ್ನು ಹಂಚ್ಕೊಂಡ್ರು. sridhar ಅವರ ಪರಿಸ್ಥಿತಿ ತುಂಬ ಕ್ರಿಟಿಕಲ್ ಇದೆ, ಅವರಿಗೆ ಹಣಕಾಸಿನ ನೆರವು ಬೇಕಾಗಿದೆ, ಪ್ರತಿದಿನ ಅವರಿಗೆ ಚಿಕಿತ್ಸೆಗಂತಲೇ ಹತ್ತರಿಂದ ಹದಿನೈದು ಸಾವಿರ ಬೇಕಂತೆ, ಸೇವಿಂಗ್ಸ್ ಅಂತ ಅವ್ರು ಏನೆಲ್ಲ ಮಾಡ್ಕೊಂಡಿದ್ರು ಅದೆಲ್ಲ ಹಣವನ್ನು ಈಗಾಗಲೇ ಚಿಕಿತ್ಸೆಗೆ ಬಳಸ್ಕೊಂಡಿರೋದ್ರಿಂದ ಅವ್ರಿಗೆ ಅವ್ರ ಕೈಲೀಗ ಹಣವೇ ಇಲ್ಲದಂತಾಗಿದೆ. ದಯವಿಟ್ಟು ಕಲಾವಿದರು ಜೊತೆಗೆ ಕನ್ನಡಿಗರು ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ ನಾವು sridhar ಅವರನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ ಅಂತ ಹೇಳಿ ವಿಡಿಯೋವನ್ನು ಹಂಚ್ಕೊಂಡಿದ್ರು. sridhar ಅವರ ಬ್ಯಾಂಕ್ ಡೀಟೇಲ್ಸ್, ಅವರು ಸದ್ಯ ಯಾವ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ, ನೀವುಗಳು ಕೂಡ sridhar ಅವರನ್ನು ಹೋಗಿ ನೋಡ್ಬೋದು ಅನ್ನುವಂಥ ಎಲ್ಲ ವಿಚಾರಗಳನ್ನ ಮೊದಲಿಗೆ ಹಂಚ್ಕೊಂಡವರೇ ಕಮಲಿಯವರು. ಅನಂತರ ಸುಷ್ಮಾ ರಾವ್, ಅಶ್ವಿನಿಯವರು, ಜೊತೆಗೆ ದೀಪಾ ಅಯ್ಯರು, ನಾರಾಯಣ್ ಸ್ವಾಮಿ ಸೇರಿದಂತೆ ಸಾಕಷ್ಟು ಜನ ಕಲಾವಿದರು ಭೇಟಿ ಕೊಟ್ಟರು. ಜೊತೆಗೆ ತಮ್ಮ ತಮ್ಮ ಸೋಷಿಯಲ್ ಪುಟಗಳಲ್ಲಿ ಈಗಲೂ ಕೂಡ ಪೋಸ್ಟ್ಗಳನ್ನು ಮಾಡ್ತಾ ಇದ್ದಾರೆ. ಸಹಾಯಕ್ಕಾಗಿ ಅವರು ಕೂಡ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಈ ಎಲ್ಲ ವಿಚಾರ ಬಹುಶಃ ನಿಮಗೆ ಗೊತ್ತಿದೆ. ಅಪ್ಡೇಟ್ ಏನು ಅಂತಂದರೆ, ಖಾಸಗಿ ಮಾಧ್ಯಮಗಳಿಗೆ sridhar ಅವರು ಮಾತಾಡ್ತಾ ಇದ್ದಾರೆ. ಅಂದರೆ ಅವರ ಸದ್ಯದ ಪರಿಸ್ಥಿತಿ ಹೇಗಿದೆ, ಅವರಿಗೆ ಇನ್ನಿಷ್ಟು ಹಣಕಾಸಿನ ಅಗತ್ಯತೆ ಇದೆ, ಕಲಾವಿದರ ಕಡೆಯಿಂದ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಸೊ ಅವ್ರಿಗೆ ಯಾರಾದರೂ ಸ್ಪಂದಿಸಿದ್ರಾ, ಈ ರೀತಿಯ ಪ್ರಶ್ನೆಗಳನ್ನು ಹಾಕ್ಕೊಂಡು sridhar ಅವರನ್ನು ಸಂಪರ್ಕ ಮಾಡಿದಂಥ ಸಂದರ್ಭದಲ್ಲಿ ಖಾಸಗಿ ಮಾಧ್ಯಮಗಳಿಗೆ sridhar ಅವರು ಒಂದಿಷ್ಟು ವಿಚಾರಗಳನ್ನು ಮಾತನಾಡಿದ್ದಾರೆ. ಅವರು ಏನು ಹೇಳಿದ್ದಾರೆ ಅದನ್ನು ನಿಮ್ಮ ಮುಂದೆ ಹೇಳುವಂಥ ಪ್ರಯತ್ನವನ್ನು ಮಾಡಲಿಕ್ಕೋಸ್ಕರ ಈ ಒಂದು ಸ್ಟೋರಿಯನ್ನು ಮಾಡ್ತಾ ಇದ್ದೀನಿ. sridhar ಅವರು ಅಂಗಲಾಚಿ ಬೇಡ್ಕೊಳ್ತಾ ಇದ್ದಾರೆ, ನನ್ನನ್ನು ಬದುಕಿಸ್ಕೊಳ್ಳಿ, ನಾನು ಮೊದಲಿನಂತಾಗಬೇಕು, ಮೊದಲಿನ ಥರ ಮಾತಾಡಬೇಕು ಅಂತ ಪರಿಪರಿಯಾಗಿ ಕೇಳ್ಕೊಳ್ತಾ ಇದ್ದಾರೆ. ನಾನು ಏನು ತಪ್ಪು ಮಾಡಿದ್ದೆ, ನಂಗೆ ಯಾಕೆ ಈ ಥರ ಶಿಕ್ಷೆ, ಒಂದೇ ಒಂದು ದುಶ್ಚಟ ಇರದ ನನಗೆ ಇಂಥ ಪರಿಸ್ಥಿತಿ ಯಾಕೆ ಬಂತು ಅಂತ ರೋಧಿಸ್ತಾ ಇದ್ದಾರೆ. ಇಂತಹ ಕೆಟ್ಟ ದಿನಗಳು ಬರುತ್ತೆ ನನ್ನ ಜೀವನದಲ್ಲಿ ಅಂತ ಕನಸು ಮನಸ್ಸಲ್ಲೂ ಎಣಿಸಿರ್ಲಿಲ್ಲ. ಆ ದೇವರಿಗೆ ನನ್ನ ಮೇಲೆ ಕರುಣೆನೇ ಇಲ್ಲ. ಪೆಟ್ಟು ಮೇಲ್ ಪೆಟ್ಟು, ಪೆಟ್ಟು ಮೇಲ್ ಪೆಟ್ಟು ಕೊಡ್ತಾನೆ ಇದ್ದಾನೆ.
ಸಂಬಂಧ, ಸಂಸಾರ ಎಲ್ಲವನ್ನ ಕಡಿದುಕೊಂಡು ಬದುಕುವಂತಾಯಿತು. ಕರೋನಾದಿಂದ ಶುರುವಾದಂಥ ಆರ್ಥಿಕ ಸಂಕಷ್ಟ ಇವತ್ತು ಚಿಕಿತ್ಸೆಗಾಗಿ ಕರುನಾಡ ಜನತೆಯ ಮುಂದೆ, ಕಲಾವಿದರ ಮುಂದೆ ಅಂಗಲಾಚುವಂತೆ ಮಾಡಿದೆ. ಮಾನಸಿಕವಾಗಿ ಕುಸಿಯುವಂತೆ ಮಾಡಿದ್ದ ದೇವರು ಈಗ ದೈಹಿಕವಾಗಿ ಮತ್ತೆ ಅಗ್ನಿ ಪರೀಕ್ಷೆ ಮಾಡ್ತಿದ್ದಾನೆ. ಹಿಂಗಾದ್ರೆ ಹೆಂಗ್ ಬದುಕಲಿ? ನನ್ನ ಜಾಗದಲ್ಲಿ ಬೇರೆಯವ್ರಿಗೆ ಯಾರೇ ಇದ್ದಿದ್ದಿದ್ರು ಇಷ್ಟರಲ್ಲಿ ಸತ್ತೋಗಿರೋರು. ನಾನು ಸ್ವಲ್ಪ ಸ್ಟ್ರಾಂಗ್ ಇದ್ದಿದ್ರಿಂದ ಇಲ್ಲಿವರೆಗೂ ತಡ್ಕೊಂಡೆ. ನನ್ನ ನೋವು ಯಾವ ಶತ್ರುಗೂ ಬೇಡ. ಎಲ್ಲರೂ ಇದ್ರೂ ಯಾರೂ ಇಲ್ದಂತೆ ಬದುಕಬೇಕಾಗಿ ಬಂತು. ನಂದೂ ಒಂದು ಬದುಕ ಛೇ ಅಂತ ಖಾಸಗಿ ಮಾಧ್ಯಮದ ಜೊತೆ ತಮ್ಮ ಅಳಲನ್ನು ತೋಡ್ಕೊಂಡು ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ sridhar ಅವರು. ಅಷ್ಟಕ್ಕೂ sridhar ಅವ್ರಿಗೆ ಏನಾಗಿದೆ? ಅದ್ಯಾವ ಕಾಯಿಲೆ ಅವರನ್ನ ಬಾಧಿಸ್ತಾ ಇದೆ? ಗುಣಪಡಿಸೋದಕ್ಕೆ ಸಾಧ್ಯನೇ ಇಲ್ವಾ? ಏನು ಹೇಳ್ತಿದ್ದಾರೆ ವೈದ್ಯರು? ಸದ್ಯ sridhar ಅವರ ಕಂಡೀಷನ್ ಹೇಗಿದೆ? ಹೀಗೆ ಒಮ್ಮೆಲೆ ನೂರಾರು ಪ್ರಶ್ನೆಗಳು ಹುಟ್ಕೊಂಡ್ಬಿಡುತ್ತೆ. ಆ ಎಲ್ಲ ಪ್ರಶ್ನೆಗಳಿಗೆ ಸ್ವತಃ sridhar ಅವರೇ ಖಾಸಗಿ ಮಾಧ್ಯಮಗಳಿಗೆ ಉತ್ತರ ಕೊಟ್ಟಿದ್ದಾರೆ. ಅವರು ಏನು ಹೇಳಿದ್ದಾರೋ ಅದನ್ನೇ ನಿಮ್ಮ ಮುಂದಿಡುವಂಥ ಪ್ರಯತ್ನ ನನ್ನದು. ಅದು ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಸಮಯವಂತೆ. ಆಗೊಮ್ಮೆ ಜ್ವರ ಹಾಗೂ ಕೆಮ್ಮು ವಿಪರೀತವಾಗಿ ಬಾಧಿಸೋದಕ್ಕೆ ಶುರುವಾಗಿತ್ತಂತೆ. ಮನೆ ಹತ್ರನೇ ಇದ್ದ ಒಂದು ಕ್ಲಿನಿಕ್ನಲ್ಲಿ ಟ್ರೀಟ್ಮೆಂಟ್ ಪಡೆದಿದ್ದಾರೆ. ಎಂದಿನಂತೆ ಶೂಟಿಂಗ್ ಹೋಗೋದು, ಸೀರಿಯಲ್ ಸಿನಿಮಾದಲ್ಲಿ ತೊಡಗಿಸ್ಕೊಳ್ಳೋದು ಮಾಡಿದ್ದಾರೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾದಲ್ಲೂ ಇದೇ sridhar ಅವರು ಮಿಂಚಿದ್ದನ್ನು ತಾವೆಲ್ಲರೂ ನೋಡಿದ್ದೀರಿ. ನಾನು ಹೇಳ್ದಾಗೆ ಸಿನಿಮಾ, ಸೀರಿಯಲ್ ಅಂತ ಶೂಟಿಂಗ್ನಲ್ಲಿ ನಿರತರಾಗಿದ್ರು. ದಿನ ಕಳೆದಂತೆ ಕಾಲ್ನಲ್ಲಿ ಊತ ಕಾಣಿಸ್ಕೊಂಡ್ಬಿಡುತ್ತೆ. ಪ್ರೈವೇಟ್ ಪಾರ್ಟ್ಸ್ಗಳೆಲ್ಲ ಊತ ಬರೋದಕ್ಕೆ ಶುರುವಾಗಿತ್ತಂತೆ. ಇದನ್ನು ಅವರೇ ಹೇಳ್ಕೊಂಡಿದ್ದಾರೆ. ಆಗ ಗಾಬರಿ ಆಗುತ್ತೆ sridhar ಅವರಿಗೆ. ಡಾಕ್ಟರ್ಗಳನ್ನ ಕನ್ಸಲ್ಟ್ ಮಾಡ್ತಾರೆ. ಮೊದಲು ವಿಕ್ಟೋರಿಯಾ ಆಸ್ಪತ್ರೆಗೇನೋ ಸೇರಿದ್ರಂತೆ. ಆ ಸಮಯದಲ್ಲಿ ಟ್ರೀಟ್ಮೆಂಟ್ ಏನೋ ಚೆನ್ನಾಗಿತ್ತು, ಬಟ್ ಊಟ ಚೆನ್ನಾಗಿರಲಿಲ್ಲ ಅಂತ ಖುದ್ದು ಅವರೇ ಹೇಳ್ಕೊಂಡಿದ್ದಾರೆ. ಕೊನೆಗೆ ಸ್ವಲ್ಪ ದಿನ ಕೇರ್ ಸೆಂಟ್ರಿಗೆ ಹೋದ್ರಂತೆ. Because ಅವ್ರ ಮನೆಯಲ್ಲಿ ಯಾರೂ ಇಲ್ಲ ಅವರನ್ನು ನೋಡ್ಕೊಳ್ಳೋದಕ್ಕೆ, ಅಡುಗೆ ಮಾಡ್ಕೊಳ್ಳೋದಕ್ಕೆ, ಅವರ ಆರೈಕೆ ಮಾಡೋದಕ್ಕೆ ಯಾರೂ ಇರಲಿಲ್ವಂತೆ. ಸೊ ಹೀಗಾಗಿ ಕೇರ್ ಸೆಂಟ್ರಿಗೆ ಸೇರ್ಕೊಂಡಿದ್ರಂತೆ. ಅಲ್ಲೂ ಕೂಡ ಊಟ ಸರಿಯಾಗಿ ಸಿಗ್ಲಿಲ್ವಂತೆ. ಸೊ ಊಟದ ವಿಚಾರವನ್ನೇ ಅವರು ಪ್ರಸ್ತಾಪ ಮಾಡಿರೋದ್ರಿಂದ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಯಾವಾಗ ಊಟ ಸರಿಯಾಗಿ ಸಿಗ್ಲಿಲ್ವೋ ಒಂದಿಷ್ಟು ಜನರನ್ನ ಕನ್ಸಲ್ಟ್ ಮಾಡಿ ಕೊನೆಗೆ ಈ ಹೆಬ್ಬಾಳದಲ್ಲಿರ್ತಕ್ಕಂಥ ಈ ಬ್ಯಾಪ್ಟಿಸ್ಟ್ ಅಂತ ಒಂದು ಆಸ್ಪತ್ರೆಗೆ ಸೇರಿದ್ದಾರೆ. ಸದ್ಯ ಅವರು ಅದೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ದಿನಕ್ಕೆ ಹತ್ತು ಸಾವಿರ ಹದಿನೈದು ಸಾವಿರನೂ ಖರ್ಚಾಗುತ್ತಂತೆ. ಸೊ ತಮ್ಮಲ್ಲಿದ್ದ ಸೇವಿಂಗ್ಸ್ ಎಲ್ಲ ಖಾಲಿಯಾಗಿದ್ದರಿಂದ ಸದ್ಯ ಅವರು ತಮ್ಮ ಸಹ ಕಲಾವಿದರಿಗೆ ಇನ್ಫಾರ್ಮೇಷನ್ ಕೊಟ್ಟು ಅವರಿಂದ ಒಂದು ವಿಡಿಯೋನ ಅಥವಾ ಪೋಸ್ಟ್ಗಳನ್ನು ಮಾಡಿಸೋದ್ರ ಮೂಲಕ ಕರುನಾಡ ಜನತೆಯ ಮುಂಜೆ ಮುಂದೆ ಸಹಾಯ ಹಸ್ತ ಚಾಚಿದ್ದಾರೆ.
ಅವರ ಮನವಿಗೆ ಕಲಾವಿದರೂ ಒಡಗೂಡಿ ಕರುನಾಡ ಜನ ಸ್ಪಂದಿಸ್ತಾ ಇದ್ದಾರೆ. ಸದ್ಯ sridhar ಅವರು ಟ್ರೀಟ್ಮೆಂಟ್ನಲ್ಲಿದ್ದಾರೆ. ದೇಹದಲ್ಲಿ ವಿಟಮಿನ್ಸ್, ಪ್ರೋಟೀನ್ಸ್ ಎಲ್ಲವೂ ಕಡಿಮೆ ಆಗಿರೋ ಕಾರಣ ಪ್ರತಿದಿನ ಡ್ರಿಪ್ಸ್ ಹಾಕ್ತಾ ಇದ್ದಾರಂತೆ. ಇಡೀ ಬಾಡಿ ಇನ್ಫೆಕ್ಷನ್ ಆಗಿದೆಯಂತೆ, ಬಾಯಲ್ಲಿ ಹುಣ್ಣಾಗಿದೆಯಂತೆ, ಉಸಿರಾಡೋದಕ್ಕೂ ಕಷ್ಟ ಆಗ್ತಾ ಇದೆಯಂತೆ, ಮೋಷನ್ ಮಾಡೋಕ್ಕೆ ಹೋದಾಗ ಬ್ಲಡ್ ಹೋಗ್ತಿದೆಯಂತೆ, ಓಡಾಡೋಕ್ಕಾಗ್ತಾ ಇಲ್ವಂತೆ, ತುಂಬ ಕಷ್ಟ ಆಗ್ತಾ ಇದೆ. ಕೊನೆ ಪಕ್ಷ ಎದ್ದು ಓಡಾಡಂಗೆ ಆಗ್ಬೇಕು ನಾನು, ಇಲ್ಲಾಂದರೆ I C ಯುಗೆ ಹಾಕಬೇಕಾಗತ್ತೆ ಅಂತಿದ್ದಾರೆ ವೈದ್ಯರು. ನನಗೆ ಎಮರ್ಜೆನ್ಸಿನಲ್ಲಿ ಟ್ರೀಟ್ಮೆಂಟ್ ಪಡೆದು ಸಾವು ಬದುಕಿನ ಮಧ್ಯೆ ಹೋರಾಡೋದಕ್ಕಾಗಲ್ಲ. ಆ ದೇವರು ನನ್ನ ಈ ಜನರಲ್ ವಾರ್ಡ್ನಲ್ಲೇ ವಾಸಿ ಮಾಡಿ ಕಳಿಸ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ತಿದ್ದಾರಂತೆ sridhar ಅವರು. ಅವರು I C ಯುಗೆ ಹಾಕಬ I C ಯುಗೆ ಹಾಕಿದ್ರೆ ಕಷ್ಟ ಆಗುತ್ತೆ ಅಂತ ಹೇಳ್ಕೊಳ್ಳೋದಕ್ಕೂ ಒಂದು ಕಾರಣ ಇದೆಯಂತೆ. ಈಗಲೇ ಜನರಲ್ ವಾರ್ಡ್ನಲ್ಲಿ ಅವರಿಗೆ ಹತ್ತರಿಂದ ಹದಿನೈದು ಸಾವಿರ ಖರ್ಚಾಗ್ತಿದೆಯಂತೆ ಎವ್ರಿ ಡೇ. ಸೊ ಇನ್ನು I C ಯುಗೆ ಶಿಫ್ಟ್ ಮಾಡಿದ್ರೆ ಇನ್ನೆಷ್ಟು ಹಣ ಬೇಕು? ಯಾರು ನನ್ನ ಕಷ್ಟಕ್ಕೆ ಸ್ಪಂದಿಸ್ತಾರೆ? ಅಲ್ಪ ಸ್ವಲ್ಪ ಅಂದರೆ ಯಾರಾದರೂ ಸಹಾಯಕ್ಕೆ ಬರ್ಬೋದು, ನನ್ನ ಕಷ್ಟಕ್ಕೆ ಮಿಡಿಬೋದು. ಲಕ್ಷ ಕೋಟಿಗಟ್ಟಲೆ ಬೇಕಾಗತ್ತೆ ಟ್ರೀಟ್ಮೆಂಟ್ಗೆ ಅಂತಂದರೆ ಯಾರನ್ನ ಕೇಳೋದು, ಯಾರನ್ನ ಅಂಗಲಾಚಿ ಬೇಡೋದು? ಸೊ ಅಂಥ ಪರಿಸ್ಥಿತಿ ನನಗೆ ಬರೋದೇ ಬೇಡ ಅನ್ನೋದು sridhar ಅವರ ಮನಸ್ಸಿನ ಮಾತು. ಸೊ ಅದನ್ನು ಖುದ್ದು ಅವರು ಒಂದಿಷ್ಟು ಕಾ ಖಾಸಗಿ ಮಾಧ್ಯಮಗಳಿಗೆ ಹೇಳ್ಕೊಂಡಿದ್ದಾರೆ. ಸೊ ಜನರಲ್ ವಾರ್ಡ್ನಿಂದ ಹೀಗೆ ನಾನು ಮನೆಗೆ ಬರಬೇಕು, ಆದಷ್ಟು ಬೇಗ ಮನೆಗೆ ಹೋಗಿ ನಾನು ಚೇತರಿಸ್ಕೊಳ್ಬೇಕು. ಸದ್ಯ ಡಾಕ್ಟರ್ಗಳು ಹೇಳೋ ಪ್ರಕಾರ ನಿಮ್ಮ ಜೀವ ನಿಮ್ಮ ಕೈಯಲ್ಲಿ ಅಂತ ಹೇಳ್ತಿದ್ದಾರಂತೆ. ಅದರ ಅರ್ಥ ವೈದ್ಯರ ವೈದ್ಯರು ಅವ್ರಿಗೆ ಬಂದಿರತಕ್ಕಂಥ ಕಾಯಿಲೆನ ಗುಣಪಡಿಸೋದಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದಾರೋ, ಅಥವಾ sridhar ಅವರ ಸದ್ಯದ ಕಂಡೀಷನ್ಸ್ ಪ್ರಕಾರ ಮಿನಿಮಮ್ ಒಂದು ವರ್ಷಗಟ್ಟಲೆ ಅವರು ರೆಸ್ಟ್ ಮಾಡಬೇಕಂತೆ. ಸೊ ಈ ರೆಸ್ಟ್ ಪೀರಿಯಡ್ನಲ್ಲಿ ಅವರು ಇರಲಿಕ್ಕೆ ಇನ್ನೂ ಕಷ್ಟ ಆಗ್ಬೋದು. ಅವರೇ ಹೇಳ್ಕೊಂಡ ಹಾಗೆ ಈಗ ಕೈಯಲ್ಲಿ ಕೆಲಸ ಇಲ್ಲ, ಅವರು ಬದುಕೋದೇ ಕಷ್ಟ ಆಗ್ತಾಯಿದೆ, ಹಾಸಿಗೆ ಹಿಡ್ದಿದ್ದಾರೆ. ಹೀಗಿರುವಾಗ ಅವರನ್ನು ನೋಡ್ಕೊಳ್ಳೋದಕ್ಕೂ ಯಾರೂ ಇಲ್ಲ, ತಾಯಿಯೊಬ್ಬರನ್ನ ಬಿಟ್ಟರೆ. ಸೊ ಇನ್ನು ದುಡಿಮೆ ಇಲ್ಲ, ಕೈಯಲ್ಲಿ ಸಿನಿಮಾ ಸೀರಿಯಲ್ಗಳಿಲ್ಲ, ಎಲ್ಲದಕ್ಕಿಂತ ಹೆಚ್ಚಾಗಿ ಎದ್ದು ಓಡಾಡೋದಕ್ಕೆ ಆಗಲ್ಲ ಅಂತಂದರೆ ದುಡಿಮೆ ಎಲ್ಲಿಂದ ಮಾಡೋದು, ಜೀವನ ಹೇಗೆ ಸಾಗಿಸೋದು, ಇದೆಲ್ಲವನ್ನ ಯೋಚನೆ ಮಾಡ್ತಾ ಇದ್ದಾರಂತೆ sridhar ಅವರು. ಸೊ ಹೀಗಾಗಿ ಆದಷ್ಟು ಬೇಗ ನಾನು ಚೇತರಿಸ್ಕೊಳ್ಬೇಕು. ನನ್ನ ಕಷ್ಟಕ್ಕೆ ಯಾರೂ ಬರಲಿಲ್ಲ ಅಂದರೆ ಸಂಬಂಧಿಕರು ಯಾರೂ ಬರಲಿಲ್ಲ, ಆದರೆ ನನಗೆ ಅಣ್ಣ ತಮ್ಮಂದಿರ ಥರ ಒಂದಿಷ್ಟು ಜನ ಕಲಾವಿದರು ಬಂದರು. ಇಡೀ ಕರ್ನಾಟಕ ನನ್ನ ಬೆನ್ನಿಂದ ಇದೆ ಅನ್ನೋದಕ್ಕೆ ಈಗ ನನ್ನ ಕಷ್ಟಕ್ಕೆ ಸ್ಪಂದಿಸಿ ನನ್ನ ಅಕೌಂಟಿಗೆ ಬರ್ತಾ ಇರ್ತಕ್ಕಂಥ ಸಣ್ಣ ಪುಟ್ಟ ಅಮೌಂಟ್ ಸಾಕ್ಷಿ, ಅದರಿಂದ ನಾನು ಚಿಕಿತ್ಸೆ ಪಡಿತಾ ಇದ್ದೀನಿ. ಸೊ ದೊಡ್ಡ ಅಮೌಂಟ್ ಅಂತ ಚಿಕಿತ್ಸೆಗೆ ನನಗೆ ಅಂಥ ಪರಿಸ್ಥಿತಿ ಬರದೇ ಇರಲಿ, ಲಕ್ಷ ಕೋಟಿಗಟ್ಟಲೆ ವ್ಯಯಿಸುವಂಥ ಸಮ ಸಮಯ ಬರಬಾರ್ದು. ಯಾಕಂದರೆ ಮತ್ತೆ ನಾನು ಯಾರನ್ನು ಕೇಳೋದು? ಸೊ ಅಂಥ ಸಂದರ್ಭವನ್ನು ಭಗವಂತ ನನಗೆ ಕೊಡಬಾರ್ದು. ಆದಷ್ಟು ಬೇಗ ನನ್ನನ್ನು ಹುಷಾರು ಮಾಡಬೇಕು, ನನ್ನ ನಾನು ಚೇತರಿಸ್ಕೊಳ್ಬೇಕು, ಮೊದಲಿನ ಥರ ಆಗಬೇಕು, ನಾನು ಎದ್ದು ಓಡಾಡಬೇಕು ಅಂತ ಬಯಸ್ತಾ ಇದ್ದಾರೆ.
ಆ ಭಗವಂತ ಆ sridhar ಅವರ ಒಂದು ಪ್ರಾರ್ಥನೆಯನ್ನು ಈಡೇರಿಸಲಿ, ಆದಷ್ಟು ಬೇಗ ಅವರಿಗೆ ಅವರ ಆರೋಗ್ಯವನ್ನು ಕರುಣಿಸ್ಲಿ, ಈ ಚಿಕಿತ್ಸೆಯನ್ನು ಪಡೆದುಕೊಂಡು ಆದಷ್ಟು ಬೇಗ ಮನೆಗೆ ಬಂದು ಅವ್ರ ತಾಯಿ ಜೊತೆ ಇದ್ದಷ್ಟು ದಿನಗಳ ಕಾಲ ಅವರು ನೆಮ್ಮದಿಯಿಂದ ಬದುಕಲಿಕ್ಕೆ ಆ ದೇವರು ದಾರಿ ಮಾರ್ಗವನ್ನು ತೋರಿಸ್ಲಿ ಅನ್ನೋದೇ ನನ್ನ ಒಂದು ಈ ಯಶಸ್ ಟಾಕೀಸ್ನ ಆಶಯ ಕೂಡ. ಸೊ ಸಾಧ್ಯ ಆದಷ್ಟು ಎಲ್ಲರೂ ಅವರವ್ರ ಕೈಲಾದಷ್ಟು ಹಣವನ್ನು ಹಾಕ್ತಾ ಹೋಗಿ, ಯಾಕಂದರೆ ಈಗ ಸದ್ಯದ ಚಿಕಿತ್ಸೆಯ ಜೊತೆಗೆ ಅವರು ವರ್ಷಾನ್ಗಟ್ಟಲೆ ಅವರು ರೆಸ್ಟ್ ಮಾಡಬೇಕಂತೆ. ಆ ರೆಸ್ಟ್ ಪೀರಿಯಡಲ್ಲಿ ಇದ್ದಾಗ ಅವರು ದುಡಿಯೋದಕ್ಕಾಗಲ್ಲ, ಹೊರಗಡೆಯಿಂದ ಯಾವುದೇ ಇನ್ಕಮ್ ಇಲ್ಲ, ಅವ್ರನ್ನ ನೋಡ್ಕೊಳ್ಳೋರು ಯಾರೂ ಇಲ್ಲದ ಕಾರಣ ತಾವು ಹಾಕುವಂಥ ಹಣದಿಂದಲೇ ಅವರು ಜೀವನವನ್ನು ನಡೆಸಬೇಕಾಗತ್ತೆ. ಹೀಗಾಗಿ ಕಲಾವಿದರಿರಲಿ, ಕರುನಾಡ ಜನತೆ ಇರಲಿ, ತಮಗೆ ಎಷ್ಟಾಗುತ್ತೋ ಅಷ್ಟನ್ನು ಸಹಾಯ ಮಾಡಿ ಅನ್ನೋದೇ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಇದು sridhar ಅವರ ಕಷ್ಟಕ್ಕೆ ನಾನು ಮಾತಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಇದು ನನ್ನದೊಂದು ಸಣ್ಣ ಪ್ರಯತ್ನ ಅಷ್ಟೆ.